Hi friends, welcome to Sowmya Food House YouTube ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಇವತ್ತಿನ ಸ್ಪೆಷಲ್ ರೆಸಿಪಿ ಏನಪ್ಪ ಅಂದರೆ ಸ್ಟಫಿಂಗ್ ಮಾಡಿರುವಂತಹ ಬೆಂಡಿ ಫ್ರೈ ಯಾವ ರೀತಿ ಮಾಡೋದು ಅಂತ ನೋಡೋಣ. ಮೊದಲಿಗೆ ಇಲ್ಲಿ ನಾವು ಒಂದು ನೂರು ಗ್ರಾಮ್ ಅಷ್ಟು ಬೆಂಡೆಕಾಯಿನ ತಗೋಬೇಕು. ಇದು ಎಳೆದಾಗಿರ್ತಕ್ಕಂತಹ ಬೆಂಡೆಕಾಯಿನ ತಗೊಂಡ್ಬಿಟ್ಟು ಈ ಥರ ಲಾಸ್ಟಿಗೆ ಇರುವಂತಹ ಎರಡು ಭಾಗವನ್ನು ತೆಗೆದು ಮಧ್ಯದಲ್ಲಿ ಈ ಥರ ಒಂದು ಒಂದೇ ಒಂದು ಲೇಯರು ಸೀಳನ್ನು ಹಿಂಗೆ ಎಳ್ಕೋಬೇಕು. ನೋಡಿ, ಈ ಥರ ಕಟ್ ಮಾಡಬೇಕು. ಈ ಥರ ಒಂದೇ ಒಂದು ಸೈಡ್ ಅಷ್ಟೇ ಇದನ್ನು ನಾವು ಈ ಥರ ಸೀಳ್ಕೋಬೇಕು. ಇದೇ ರೀತಿ ನಾವೇನು ಬೆಂಡೆಕಾಯಿ ತಗೊಂಡಿದ್ದೀವಲ್ಲ, ಅಷ್ಟು ಬೆಂಡೆಕಾಯನ್ನು ನೀಟಾಗಿ ನಾವು ಫಸ್ಟಿಗೆ ನೀಟಾಗಿ ತೊಳ್ಕೊಂಡು ಒಂದು ಬಟ್ಟೆಯಿಂದ ನೀಟಾಗಿ ಒರೆಸ್ಕೊಂಡ್ಬಿಟ್ಟು ಆಮೇಲೆ ಈ ಥರ ಎರಡೂ ಭಾಗದಲ್ಲೂ ಈ ಥರ ಕಟ್ ಮಾಡಿಬಿಟ್ಟು ತೊಟ್ಟನ್ನು ತೆಗೆದು ಮಧ್ಯಭಾಗದಲ್ಲಿ ಈ ಥರ ಸೀಳ್ಕೋಬೇಕು. ಸೊ ಇದೇ ಥರ ಅಷ್ಟು ಬೆಂಡೆಕಾಯಿನ ಮಾಡ್ಕೋಬೇಕು. ಅಷ್ಟರೊಳಗೆ ಯಾರೆಲ್ಲ ಇನ್ನು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲೋ, ಸೊ ಕೆಳಗಡೆ ಕಾಣ್ತಿರ್ತಕ್ಕಂಥ ಸಬ್ಸ್ಕ್ರೈಬ್ ಬಟನ್ ಮೇಲೆ ಒತ್ತಿ ಮತ್ತು ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ಸೊ ಇದೇ ಥರ ಅಷ್ಟು ಬೆಂಡೆಕಾಯನ್ನು ಈ ಥರ ಕಟ್ ಮಾಡಿ ಇಟ್ಕೋಬೇಕು. ಇದಾದಮೇಲೆ ನೆಕ್ಸ್ಟು ನಾವು ಗ್ಯಾಸ್ ಮೇಲೆ ಒಂದು ಪ್ಯಾನನ್ನು ಇಡಬೇಕು. ಅದಕ್ಕೆ ಎರಡು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಬೇಕು. ಎಣ್ಣೆ ಚೆನ್ನಾಗಿ ಕಾದ್ಮೇಲೆ ಎರಡು ಟೇಬಲ್ ಸ್ಪೂನಷ್ಟು ಕಡಲೆ ಹಿಟ್ಟನ್ನು ಹಾಕಬೇಕು. ಎರಡು ಟೇಬಲ್ ಸ್ಪೂನಷ್ಟು ಕಡಲೆ ಹಿಟ್ಟನ್ನು ಹಾಕಿ ಅದನ್ನು ನಾವು ಮೀಡಿಯಮ್ ಫ್ಲೇಮಲ್ಲಿ ಆ ಹಸಿ ಹಿಟ್ಟಿನ ವಾಸನೆ ಎಲ್ಲ ಹೋಗಿ ಚೆನ್ನಾಗಿ ಸ್ವಲ್ಪ ಬ್ರೌನ್ ಕಲರ್ ರೀತಿ ಆಗಬೇಕು. ಆ ಥರ ನೀಟಾಗಿ ಫ್ರೈ ಮಾಡಬೇಕು. ಈ ಹಿಟ್ಟನ್ನು ಎಷ್ಟು ಚೆನ್ನಾಗಿ ನಾವು ಫ್ರೈ ಮಾಡ್ಕೊತೀವೋ ಟೇಸ್ಟು ಅಷ್ಟು ಚೆನ್ನಾಗಿ ಬರುತ್ತೆ. ನೋಡಿ, ಈ ಥರ ನಿಧಾನಕ್ಕೆ ನಾವು ಫ್ರೈ ಮಾಡ್ಕೋಬೇಕು. ನಿಮಗೆ ಗೊತ್ತಾಗ್ತಾ ಇದೆ ಅದು ಕಲ್ಲರು ಯಾವ ರೀತಿ ಚೇಂಜ್ ಆಗ್ತಾ ಇದೆ ಅಂತ. ಇದೆಲ್ಲ ಈ ಥರ ನಾವು ಎಲ್ಲದನ್ನು ರೋಸ್ಟ್ ಮಾಡ್ಕೊಂಡ್ಮೇಲೆ ಅದನ್ನು ಒಂದು ಬೌಲಿಗೆ ತಗೋಬೇಕು. ನೋಡಿ, ಈ ಥರ ಒಂದು ಬೌಲಿಗೆ ತೆಗೆದ್ಮೇಲೆ ಅದಕ್ಕೆ ನಾವಿವಾಗ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಓಂ ಕಾಳನ್ನು ಹಾಕೋಬೇಕು. ಅದನ್ನು ಈ ಥರ ಕೈಯಿಂದ ಉಜ್ಜಿದಾಗ ಅದು ಫ್ಲೇವರು ಬಿಡ್ಕೊಳುತ್ತೆ. ಸೊ ಅದೇ ಥರ ಅರ್ಧ ಟೇಬಲ್ ಸ್ಪೂನಷ್ಟು ಮತ್ತೆ ಸೋಂಕಾಳನ್ನು ಹಾಕ್ಕೋಬೇಕು. ಇದು ಫ್ಲೇವರು ಚೆನ್ನಾಗಿರುತ್ತೆ ಮತ್ತು ಇದ್ರ ಟೇಸ್ಟ್ ಕೂಡ ತುಂಬ ಚೆನ್ನಾಗಿ ಇರುತ್ತೆ. ಇದನ್ನು ಕೂಡ ಇದೇ ರೀತಿ ಕೈಯಿಂದ ಚೆನ್ನಾಗಿ ಪುಡಿ ಮಾಡಿಬಿಟ್ಟು ಹಾಕಬೇಕು. ಸೊ ಇದಾದಮೇಲೆ ಇವಾಗ ನಾವು ಒನ್ ಟೇಬಲ್ ಸ್ಪೂನಷ್ಟು ಕಾಶ್ಮೀರಿ ರೆಡ್ ಚಿಲ್ಲಿ ಪೌಡರನ್ನು ಬಣ್ಣ ಕಲ್ಲರಿಗೋಸ್ಕರ ಹಾಕ್ತಾಯಿದ್ದೀವಿ. ಇನ್ನು ಮಾಮೂಲಿ ಖಾರದ ಪುಡಿನ ಒನ್ ಟೇಬಲ್ ಸ್ಪೂನಷ್ಟನ್ನ ಖಾರಕ್ಕೋಸ್ಕರ ಹಾಕಬೇಕು. ಅರ್ಧ ಟೇಬಲ್ ಸ್ಪೂನಷ್ಟು ಧನಿಯಾ ಪುಡಿ, ಅರ್ಧ ಟೇಬಲ್ ಸ್ಪೂನಷ್ಟು ಜೀರಾ ಪುಡಿ, ಜೀರಿಗೆ ಪುಡಿ ಮತ್ತು ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಗರಂ ಮಸಾಲ ಹಾಕ್ಬಿಟ್ಟು ಒಂದೇ ಒಂದು ಕಾಲು ಟೇಬಲ್ ಸ್ಪೂನಷ್ಟು ಅರಿಶಿಣವನ್ನು ಹಾಕಬೇಕು. ಹಾಕ್ಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಬೇಕು. ಇಷ್ಟು ಪದಾರ್ಥನೂ ಹಾಕಿ ನೀಟಾಗಿ ಮಿಕ್ಸ್ ಮಾಡಬೇಕು.
ಇದೆಲ್ಲ ನೀಟಾಗಿ ಮಿಕ್ಸ್ ಮಾಡಿದ್ಮೇಲೆ ಇದನ್ನು ನೀಟಾಗಿ ಗಂಟಿಲ್ಲದೆ ಇರೋ ರೀತಿ ಕೈಯಿನ ಸಹಾಯದಿಂದನೇ ಅಷ್ಟು ಗಂಟನ್ನು ಇರ್ತಕ್ಕಂತಹ ಗಂಟೆಲ್ಲ ಒಡೆದು ನೀಟಾಗಿ ಈ ಥರ ಪೌಡರ್ ರೀತಿ ಮಾಡ್ಕೋಬೇಕು. ಇವಾಗ ನಾವೇನು ಕಟ್ ಮಾಡಿ ಇಟ್ಕೊಂಡಿದ್ದೀವಲ್ಲ ಬೆಂಡೆಕಾಯಿ, ಅದರೊಳಗೆ ಇದನ್ನು ನಾವು ತುಂಬಬೇಕು. ನೋಡಿ, ಈ ಥರ ಎರಡು ಭಾಗ ಕಟ್ ಮಾಡಿಕೊಂಡ್ರೆ ಈ ಥರ ಫಿಲ್ ಮಾಡೋದಕ್ಕೆ ಬರಲ್ಲ. ಸೊ ಅದಕ್ಕೆ ನಾವು ಯಾವಾಗಲೂ ಒಂದೇ ಒಂದು ಸೈಡು ಇದನ್ನು ನೀಟಾಗಿ ಕಟ್ ಮಾಡ್ಕೋಬೇಕು. ಬೆಂಡೆಕಾಯಿ ತಿನ್ನೋದ್ರಿಂದ ನಮ್ಮ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಇದು ನಾರಿನಂಶ ಇರೋದ್ರಿಂದ ಬೆಂಡೆಕಾಯಿನಲ್ಲಿ ಹೆಚ್ಚು ಇದು ನಮ್ಮ ದೇಹದ ತೂಕವನ್ನು ಬೇಗ ಕಮ್ಮಿ ಮಾಡುತ್ತೆ. ಸೊ ಇದು ಜ್ಞಾಪಕ ಶಕ್ತಿಯನ್ನು ಹೆಚ್ಚಿಸುತ್ತೆ ಮತ್ತು ಮೈಂಡ್ ಬೆಳವಣಿಗೆಗೂ ಕೂಡ ಇದು ತುಂಬ ಅತ್ಯವಶ್ಯಕವಾದಂತಹ ಪದಾರ್ಥ. ನೋಡಿ, ಇದೇ ಥರ ನಾವೇನು ಕಟ್ ಮಾಡಿ ಇಟ್ಕೊಂಡಿದ್ದೀವಲ್ಲ ಅಷ್ಟು ಬೆಂಡೆಕಾಯಿ ಒಳಗೆ ನಾವು ಈ ಮಸಾಲೆನ ತುಂಬ್ಕೋಬೇಕು. ಸೊ ನಿಮಗೆ ಇದು ಮಸಾಲೆನ ತುಂಬಿ ಫ್ರೈ ಮಾಡಬೇಕಾದ್ರೆ ನಿಮಗೆ ಬೇಕು ಅನಿಸಿದರೆ ಆ ಉಳಿದಿರ್ತಕ್ಕಂಥ ಮಸಾಲೆನ ಮೇಲೆ ಹಾಕಿ ಫ್ರೈ ಮಾಡಿ, ಇಲ್ಲ ಅಂದರೆ ನಿಮಗೆ ಮಸಾಲೆ ಜಾಸ್ತಿ ಅನಿಸುತ್ತೆ ಅಂದರೆ ಜಸ್ಟ್ ಈ ಥರ ಅಷ್ಟು ಬೆಂಡೆಕಾಯಿಗಳಿಗೂ ತುಂಬ್ಕೋಬೇಕು. ಇದೆಲ್ಲ ಆದಮೇಲೆ ನೋಡಿ, ಈ ಥರ ನೀಟಾಗಿ ತುಂಬ್ಕೊಂಡ್ಮೇಲೆ ನೆಕ್ಸ್ಟ್ ಗ್ಯಾಸ್ ಮೇಲೆ ಮತ್ತೆ ಒಂದು ಪ್ಯಾನನ್ನು ಇಡಬೇಕು. ಅದಕ್ಕೆ ಒಂದು ಐದರಿಂದ ಆರು ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕಬೇಕು. ಎಣ್ಣೆನ ಎಲ್ಲ ಕಾದ್ಮೇಲೆ ನೀಟಾಗಿ ಅದಕ್ಕೆ ಕಾಲು ಟೇಬಲ್ ಸ್ಪೂನಷ್ಟು ಜೀರಿಗೆ, ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಸಾಸಿವೆನ ಹಾಕಬೇಕು. ಇವೆರಡು ಪದಾರ್ಥ ಸಿಡಿದ ಮೇಲೆ ಇವಾಗ ನಾವು ತುಂಬಿಟ್ಕೊಂಡಿರ್ತಕ್ಕಂತಹ ಬೆಂಡೆಕಾಯಿ ಇದಾವಲ್ಲ, ಅದನ್ನು ಇದ್ರೊಳಗೆ ಹಾಕಬೇಕು. ಹಾಕ್ಬಿಟ್ಟು ಇದನ್ನು ಬೇಗ ಬೇಗ ಜೋರಾಗಿ ತಿರುಗಿಸ್ಬಾರ್ದು, ನಿಧಾನಕ್ಕೇ ಇದನ್ನು ನಾವು ತಿರುಗಿಸ್ಬೇಕು. ಏಕೆಂದರೆ ಈ ಸ್ಟಫ್ ಮಾಡಿರ್ತಕ್ಕಂತಹ ಬೆಂಡೆಕಾಯಿ ಒಳಗಿರೋ ಮಸಾಲೆ ಎಲ್ಲ ಹೊರಗೆ ಬರುತ್ತೆ. ಸೊ ಅದಕ್ಕೆ ನಾವೇನು ಮಾಡಬೇಕು, ಇದನ್ನು ನಿಧಾನಕ್ಕೆ ಈ ಥರ ಜಸ್ಟ್ ಈ ಥರ ಮಿಕ್ಸ್ ಮಾಡಿಬಿಟ್ಟು ಇದನ್ನು ಮೀಡಿಯಮ್ ಫ್ಲೇಮನಲ್ಲೇ ಚೆನ್ನಾಗಿ ನಾವು ಬೇಯಿಸ್ಬೇಕು, ಅಂದರೆ ಫ್ರೈ ಮಾಡಬೇಕು. ಈ ಥರ ಎಲ್ಲ ಒಂದೆರಡು ನಿಮಿಷ ಅಂದಮೇಲೆ ಇವಾಗ ನಾವು ಇದಕ್ಕೆ ಒಂದು ಲಿಡ್ನ ಕ್ಲೋಸ್ ಮಾಡಬೇಕು. ನೋಡಿ, ಇದನ್ನು ಒಂದು ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ಒಂದೆರಡು ನಿಮಿಷಗಳ ಕಾಲ ಮೀಡಿಯಮ್ ಫ್ಲೇಮಲ್ಲೇ ಬೇಯಿಸಬೇಕು. ಅದಾದಮೇಲೆ ನೋಡಿ, ಈ ಥರ ಬೆಂದಿರುತ್ತಲ್ಲ, ಮತ್ತೆ ಅದು ತಳ ಹಿಡಿಬಾರ್ದು ಅಂತ ಮತ್ತೆ ಒಂದು ಸರ್ತಿ ಈ ಥರ ಅದನ್ನು ತಿರುಗಿಸ್ಬೇಕು. ಇದೆಲ್ಲ ಆದಮೇಲೆ ಮತ್ತೆ ಕೊನೆಯದಾಗಿ ಒಂದೆರಡು ನಿಮಿಷ ಬೆಂದಮೇಲೆ ನೋಡಿ, ಈ ಥರ ಕರೆಕ್ಟ್ ಕನ್ಸಿಸ್ಟೆನ್ಸಿಲಿ ಅದು ಬೆಂದಿರುತ್ತೆ. ಅದೆಲ್ಲ ಫ್ರೈ ಆದಮೇಲೆ ಇವಾಗ ನಾವು ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಅಥವಾ ಒನ್ ಟೇಬಲ್ ಸ್ಪೂನಷ್ಟು ನಿಂಬೆಹಣ್ಣಿನ ರಸನ ಹಿಂಡ್ಬಿಟ್ಟು ಕೊನೆಯದಾಗಿ ಕೊತ್ತಂಬರಿ ಸೊಪ್ಪನ್ನು ಹಾಕಿದರೆ ನೋಡಿ, ಬೆಂಡೆಕಾಯಿ ಫ್ರೈ ರೆಡಿ ಆಯಿತು.
ಸೊ ಎಷ್ಟು ಈಸಿಯಾಗಿ ಸಿಂಪಲ್ಲಾಗಿ ಮನೆಯಲ್ಲಿ ಮಾಡಬಹುದು ಅಂತ. ಸೊ ನೀವು ಕೂಡ ಈ ರೆಸಿಪಿನ ಟ್ರೈ ಮಾಡಿ. ಅದಾದಮೇಲೆ ಇದನ್ನು ನಾವು ಚಪಾತಿ ಜೊತೆ ಆಗಿರ್ಬೋದು ಅಥವಾ ಅನ್ನದ ಜೊತೆ ಆಗಿರ್ಬೋದು ಸರ್ವ್ ಮಾಡೋದ್ರಿಂದ ಟೇಸ್ಟು ತುಂಬ ಚೆನ್ನಾಗಿ ಇರುತ್ತೆ. ಇದನ್ನು ಸೈಡ್ ಡಿಶ್ ಆಗಿ ನೀವು ಅನ್ನಕ್ಕಾದರೂ ಮಾಡ್ಬೋದು ಅಥವಾ ಚಪಾತಿಗಾದರೂ ಮಾಡ್ಬೋದು. ಸೊ ನೋಡಿದ್ರೆಲ್ಲ, ಯಾರಿಗೆಲ್ಲ ಈ ರೆಸಿಪಿ ಇಷ್ಟ ಆಯಿತು, ನೀವು ಕೂಡ ಈ ರೆಸಿಪಿನ ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ. ಸೊ ಮತ್ತು ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಆದಷ್ಟು ವಿಡಿಯೋನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. So thank you for watching.